ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ, ನೀವೇನಾದರೂ ಪಿ ಎಫ್ ಖಾತೆ ಹೊಂದಿದರೆ ಪಾಸ್ವರ್ಡ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು, ಅಕಸ್ಮಾತು ಕ್ರಿಯೇಟ್ ಮಾಡ್ಕೊಂಡಿರೋ ಪಾಸ್ವರ್ಡ್ ಏನಾದ್ರೆ ಕರ್ ಕಳ್ಕೊಂಡಿದ್ರೆ ನೀವು ಫರ್ಗೆಟ್ ಆಗಿರೋದನ್ನ ಮತ್ತೆ ಯಾವ ರೀತಿ ಪಡ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಈ ಥರ ಹೋಮ್ ಪೇಜ್ ಓಪನ್ ಆಗುತ್ತೆ ನಿಮ್ಮದು, ಮೆಂಬರ್ ಲಾಗಿನ್ ಅನ್ನೋದು. ಅಲ್ಲಿ ನೀವು ಕೆಳಗಡೆ ಬಂದು ಫರ್ಗೆಟ್ ಪಾಸ್ವರ್ಡ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಇಲ್ಲಿ ನೀವು ನಿಮ್ಮ ಯು ಎ ಎನ್ ನಂಬರ್ ಹಾಕಬೇಕು, ಮತ್ತು ಕೆಳಗಡೆ ಕಾಣ್ತಾ ಇರಕ್ಕಂಥ ಕ್ಯಾಪ್ಚನ ಹಾಕಿ ಪಕ್ಕದಲ್ಲಿ ಸಬ್ಮಿಟ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ನ ಕ್ಲಿಕ್ ಮಾಡಬೇಕು. ಈಗ ನಾನು ಫಿಲ್ ಮಾಡಿ ಕ್ಲಿಕ್ ಮಾಡ್ತಾಯಿದ್ದೀನಿ. ಕ್ಲಿಕ್ ಮಾಡಿದ ನಂತರ ಹೀಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮದು ಪಿ ಎಫಲ್ಲಿ ಯಾವ ರೀತಿ ಇದೆಯೋ ಹೆಸರು ಅದೇ ರೀತಿ ಟೈಪ್ ಮಾಡಿ, ಮತ್ತು ಡೇಟ್ ಆಫ್ ಬರ್ತ್ ಕೂಡ ನಿಮ್ಮ ಪಿ ಎಫ್ಗೆ ಯಾವ ನಂಬರ್ ಯಾವ ಡೇಟ್ ಆಫ್ ಬರ್ತ್ ಕೊಟ್ಟಿದ್ದೀರ ಅದನ್ನ ಹಾಕಿ, ಕೆಳಗಡೆ ಮೇಲ ಫೀಮೇಲ ಅಂತ ಕ್ಲಿಕ್ ಮಾಡಿಬಿಟ್ಟು ವೆರಿಫೈ ಮಾಡಿದ್ರೆ ಮತ್ತೆ ಇನ್ನೊಂದು ಪೇಜ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಇಲ್ಲಿ ನೀವು ಮೇಲೆ ಕಾಣ್ತಿರೋ ಕ್ಯಾಪ್ಚನ ಹಾಕಿ, ಕೆಳಗೆ ಆಧಾರ್ ನಂಬರ್ ಕೇಳ್ತಾಯಿದೆ, ಇಲ್ಲಿಗೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು. ಹಾಕಿದ ನಂತರ ಇಲ್ಲಿ ಲೆಫ್ಟ್ ಸೈಡಲ್ಲಿ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ವೆರಿಫೈ ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇವರ ಆಧ ಆಧಾರ್ ಡೀಟೇಲ್ಸ್ ವೆರಿಫೈಡ್ ಆಗಿದೆ ಅಂತ, ಮತ್ತು ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ಡ್ ಮೊಬೈಲ್ಗೆ ಯಾವ ಫೋನ್ ನಂಬರ್ ಕೊಟ್ಟಿದ್ದೀರಿ ಆ ಫೋನ್ ನಂಬರ್ನ ಹಾಕಿ, ಕೆಳಗಡೆ ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದ್ರೆ ವೆಯ್ಟ್ ಮಾಡಿ ನೋಡಿ, ನಂತರ ಈ ಥರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಆವಾಗ ನೀವು ಅಲ್ಲಿ ಕಾಣ್ತಿರೋ ಕ್ಯಾಪ್ಚನ್ ಹಾಕಿ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ ಕೊಟ್ಟಿರ್ತೀರಿ ಮೊಬೈಲ್ ನಂಬರ್, ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಫಿಲ್ ಮಾಡಿ ವೆರಿಫೈ ಅಂತ ಕ್ಲಿಕ್ ಮಾಡಿದ್ರೆ ಈ ಈ ಥರ ನಿಮ್ಮ ಡೀಟೇಲ್ಸ್ ವೆರಿಫೈಡು ಮತ್ತು O T P verified successfully ಅಂತ ಬರುತ್ತೆ. ಆವಾಗ ನೀವು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ನ್ಯೂ ಪಾಸ್ವರ್ಡ್ ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಅಂತ ಎರಡು ಸೇಮೇ ಕ್ರಿಯೇಟ್ ಮಾಡ್ಕೋಬೇಕು. ನಾನು ಈ ಕಡೆ ಕೊಡ್ತಾಯಿದ್ದೀನಲ್ಲ ಆ ಥರ ಟೈಪಲ್ಲೇ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ಅದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ನಂತರ ಸಬ್ಮಿಟ್ ಅಂತ ಕೊಟ್ಟರೆ ನೋಡಿ ಇಲ್ಲಿ ಬಂತು password change successfully, click here to login ಅಂತ ಈ ಪೇಜು ಈ ಥರ ಓಪನ್ ಆಗುತ್ತೆ. ಅಲ್ಲಿಗೆ ನಿಮ್ಮದು ಸಕ್ಸಸ್ಫುಲ್ಲಾಗಿ ಲಾಗಿನ್ ಆಗಿದೆ ಅಂತ. ನಂತರ ನೀವು ಹೋಮ್ ಪೇಜಿಗೆ ಬಂದು ತಿರ್ಗಾ ಯು ಎ ಎನ್ ನಂಬರ್ ಹಾಕಿ, ನೀವು ಕ್ರಿಯೇಟ್ ಮಾಡ್ಕೊಂಡಿರೋ ಪಾಸ್ವರ್ಡ್ನ ಹಾಕಿ, ಕೆಳಗೆ ಕಾಣ್ತಿರೋ ಕ್ಯಾಪ್ಚನ ಫಿಲ್ ಮಾಡಿ, ಇಲ್ಲಿ ಸಿಗ್ನೇಚರ್ ಇನ್ ಅಂತ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ ಎಲ್ಲ ಕರೆಕ್ಟಾಗಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಸೈನ್ ಇನ್ ಅಂತ ಮಾಡಿದೆ. ಸೈನ್ ಇನ್ ಅಂತ ಮಾಡಿದ್ಮೇಲೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ಕೆಳಗೆ ಕಾಣ್ತಿರೋ ಕ್ಯಾಪ್ಚನ ಹಾಕಿ ಸಬ್ಮಿಟ್ ಅಂತ ಬಟನ್ನ ಕ್ಲಿಕ್ ಮಾಡಿದ್ರೆ ನೋಡಿ ಸಕ್ಸಸ್ಫುಲ್ಲಾಗಿ ಲಾಗಿನ್ ಆಗ್ತು. ನೀವು ಇವಾಗ ಪಿ ಎಫ್ಗೆ ಕ್ಲೈಮು ಮತ್ತು ನಿಮ್ಮ ಅಕೌಂಟ್ ನಂಬರ್ ಚೇಂಜ್ ಮಾಡೋದಿದ್ದರೆ ಮತ್ತು ಕೆ ವೈ ಸಿ ಮತ್ತು ನಿಮ್ಮ ಪಾಸ್ಬುಕ್ ಎಂಕ್ವೈರಿ ಎಲ್ಲನೂ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಮಾಹಿತಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.